Hi, hello, welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತು ಎಂಥ ಸ್ಪೆಷಲ್ ಅಪ್ಪ ಅಂದರೆ, ಇವತ್ತು ಕೃಷ್ಣ ಜನ್ಮಾಷ್ಟಮಿ. ಮೊದಲಿಗೆ ಎಲ್ರಿಗೂ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಇವತ್ತು ರೆಡಿಯಾಗಿ ಎಲ್ಲಿ ಹೊರಟಿದೆಪ್ಪ ಅಂದರೆ ಚೋಟು ಶಾಲೆಗೆ. ಅಲ್ಲ ಚೋಟು, ಚೋಟು ಶಾಲೆಯಲ್ಲಿ ಅವನು ಶಿಶು ಮಂದಿರಕ್ಕೆ ಹೋಗ್ತಿದ್ದ. ಅವನ ಶಾಲೆಯಲ್ಲಿ ಇವತ್ತು ಕೃಷ್ಣ ಜನ್ಮಾಷ್ಟಮಿದು ಸ್ಪರ್ಧೆ ಎಲ್ಲ ಇತ್ತು. ಸೊ ಅವನನ್ನು ರೆಡಿ ಮಾಡಿಸ್ಕೊಂಡು ಎಲ್ಲ ಹೊರಟಿತ್ತು. ಈಗ ನಾನು, ಮಾಯಿ, ಬಾವ, ಹಾಗೆ ಚೋಟು ಎಲ್ಲ ಹೊರಟಿತ್ತು. ಶ್ರುತಿ ಅಕ್ಕಂಗೆ ಬಪ್ಪು ಕಾತಿಲ್ಲ, ಅದಕ್ಕೋಸ್ಕರ ಚೋಟು ಇವತ್ತು ಗೇಮನ್ನು ಮಾಯಿ ಜೊತೆಗೆ ಆಡ್ತಾ ಕಾಂಬ ಪ್ರೈಸ್ ಗೆಲ್ತಾ ಅಂತ ಹೇಳ್ತಿದ್ದ. ಎಷ್ಟು ಪ್ರೈಸ್ ಗೆಲ್ತಾ ಕಾಂಬ ಅವ್ನು ಕರ್ಕೊಂಡು ಹೊರಟಿತ್ತು. ಈಗ ನಾನು ಬತ್ತಿಲ್ಲ ಅಂತೇಳಿ ಹೇಳಿದೆ. ಸ್ಟಾರ್ಟಿಂಗ್ ಹಾಕೋದಲ್ಲ ಅಂತೇಳಿ ಎಣಿಸ್ಕೊಂಡೆ, ಬಟ್ ನಾವು ಒಬ್ಬಳೇ ಮನೇಲಿ ಇರ್ಕತ್ತಲ್ಲ, ಸೊ ಎಷ್ಟೊತ್ತವರೆಗಂತ ಇಪ್ಪುದು, ಅದಕ್ಕೋಸ್ಕರ ಹೋಯ್ ಕಾಂಬ ಅಲ್ಲೆಲ್ಲ ಮಕ್ಳು ಆಡ್ತಿರ್ತಾರಲ್ಲ ಅದನ್ನಾರು ಕಣ್ಕೊಂಡು ಬಪ್ಪ ಕೂತ್ಕೊಂಡು, ಮತ್ತು ಮನೇಲೇ ನಾನು ಒಬ್ಳು ಎಂತ ಮಾಡೋದು ಅನ್ಕೊಂಡು ನಾನು ಹೊರಟಿದ್ದೆ. ಸೊ ಬನ್ನಿ, ಅಲ್ಲಿ ಹೋದ್ಮೇಲೆ ಮತ್ತೆ ಸಿಗ್ತೆ. ಚೋಟು ರೆಡಿ ಇದೆ ಕಾಣಿ, ಅವನ ಶಾಲೆಗೆ ಗೇಮ್ ಆಡೋಕೆ ಹಬ್ಬಕ್ಕೆ ರೆಡಿಯಾ ಚೋಟು? ಗೇಮ್ ಆಡೋಕೆ ಹಬ್ಬಕ್ಕೆ? ಹಾಂ, ರೆಡಿಯಾ? ಎಷ್ಟು ರೆಡಿ ಇದೆ? ತಿಂಡಿ ಎಲ್ಲ ಸರಿ ತಿಂದಿದ್ಯಾ? ನೀ ಅಮ್ಮಮ್ಮನ ಜೊತೆಗೆ ಆಡೋದಲ್ಲ ಇವತ್ತು? ಎಷ್ಟು ಗೇಮ್ ವಿನ್ನಾತೆ? ಎಂಥವ್ರು ಹೇಳು, ಹಾಯ್ ಯಾರು ಮಾಡಲ್ಲ, ಹಾಯ್ ಮಾಡ ಎಲ್ಲ. ಮನೆಯಿಂದ ಹೊರಡ್ತೀಗ ಚೋಟನ್ ಕರ್ಕಂಡ. ಇವತ್ತು ಸ್ಪರ್ಧೆ, ನಾಳೆಗೆ ಕೃಷ್ಣನ ವೇಷ, ನಾಳೆ ಕೃಷ್ಣ ಹಾಪುದು, ಇವತ್ತು ಆಡುದು ಅಲ್ಲ ಚೋಟ? ಚೋಟ ಹಾಯ್ ಮಾಡ. ಮಾಯು ರೆಡಿ ಆಯ್ರ. ನಾಳೆ ಮತ್ತು ಅವನ ಶಾಲೆಲ್ಲ ಡ್ಯಾನ್ಸ್ ಎಲ್ಲ ಇತ್ತಮ್ರ, ಡ್ಯಾನ್ಸ್ ಕೃಷ್ಣಂದ ವೇಷದ್ದು ಸ್ಪರ್ಧೆ ಎಲ್ಲ ಇತ್ತು. ನಾಳೆಗೂ ಕಾಣ್ಕ ಅರೆ ಹಾಪುದು, ಇಲ್ಲ ಅಂದ್ರೆ ಇಲ್ಲ. ಚೋಟು ಶಾಲೆ ಹತ್ರ ಬಂತೀಗ. ಚೋಟು ಅಮ್ಮಮ್ಮನ ಹಿಡ್ಕೊ ತಕೊಂಡು ಆಡೋಕೆ. ಗೇಮ್ ಸ್ಟಾರ್ಟ್ ಆಯ್ತು, ಎಲ್ಲ ಆಡಿಸ್ತಿದ್ರ. ಚೋಟು ಹೂಕೊಂಡಿದ್ದಾಗ. ಚೋಟು ಚೋಟು ಗೇಮ್ ಗೊತ್ತಾಯ್ತ?
ಗೊತ್ತಾಯ್ತಾ ಯಾವ ಕಲರ್ ಅದೇ ಕಲರ್ ಇಲ್ಲ.
ಚೋಟು ಹೋದ ಈಗ ಆಡೋಕೆ.
ಇಲ್ಲಿಗೆ ಬಾಕ, ಅದೇ ಕಲರ್ ತಕವಾ.
ಚೋಟು
ಅದೇ ಅದೇ ಕಲರ್ ತಕವಾ. ಬೇಗ ಬೇಗ ಫಸ್ಟ್.
ಚೋಟು ತಕೋ, ಹಾಕ ಹಾಕ,
ಬೇಗ ತಕವಾ. ಓಡು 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 ಓಡು. ಅದೇ ಕಲರ್.
ಈಚೆ ಬಾ, ಈಚೆ ಬಾ, ಈಚೆ ಬಾ.
ಓಡು ಇಲ್ಲಿ ಬಾ, ನೀ ಇಲ್ಲಿ ಬಾ, ಇಲ್ಲಿ ಬಾ. ಹಾ, ಓಡು ಓಡು ಓಡು. ಸ್ಟಾಪ್ ಸ್ಟಾಪ್, ಆಯ್ತಾ? ಆಯ್ತು ಸರಿ ಆಯ್ತು.
ಸುಮಾರು ಹಾಕಿದೆಯಲ್ಲ ಚೋಟು.
ಓಡ್ತಿರಕ್ಕೆ ತಕ ತಕ ಓಡ್ತಿರಕ್ಕೆ ನೀವು ಕಾಣ್ದಲ್ಲ.
ಚೋಟು ಹಾಕದಿದೆ ಬಾಲ್. ವಾವ್, ಚೋಟು ಹದಿನೈದು ಬಾಲ್ ಹಾಕಿದೆ, ಹದಿನೈದು ಹಾಕಿದ್ದೇನೆ.
ಈ ಕಡೆ ಬೈಸ ಹೊಸ ಬೈಸ. ಕಲೆ.
ಮನೆಗೆ ಬಂದ ಸಖತ್ ಹಸುವಾತಿದ್ದಿತ್ತು, ಲಾಡ್ ಸಿಕ್ತು, ಲಾಡ್ ತಿನ್ಬೋದೀಗ. ಮತ್ತು ಸ್ವೀಟ್ ಸಿಕ್ತು, ಇದೆರಡು ಉಂಡಿ ಹಂಗೆ ಪ್ರಸಾದ ಇತ್ತು, ಅದನ್ನು ಚೂರು ತಿನ್ಬೋದೀಗ. ಈ ಲಾಡ್ ಮಾತ್ರ ಸಖತ್ತಾಯಿತು. ಈಗ ಜಸ್ಟ್ ಮನೆಗೆ ಬಂತು, ಗೇಮೆಲ್ಲ ಮುಗಿಸಿ. ಚೋಟದೆಲ್ಲ ಗೇಮ್ ಮುಗೀತು, ಪೇರೆಂಟ್ಸ್ ಗೇಮ್ ಒಂದು ಬಾಕಿ ಇದ್ದಿತ್ತು, ಬಟ್ ಆಡಲಿಲ್ಲ, ಬಂತು ನಾವು. ಮಾಯಿಗೂ ಮನೆ ಕೆಲಸ ಎಲ್ಲ ಇತ್ತ, ಮತ್ತು ಟೈಮು ಆಯ್ತ, ಅದಕ್ಕೋಸ್ಕರ ನಾವು ಪಟ್ಟ ಮನೆಗೆ ಬಂತು. ಚೋಟು ಒಂದು ಗೇಮಲ್ಲೇನೋ ಸೆಕೆಂಡ್ ಪ್ರೈಸ್ ಸಿಕ್ತ ಅವನಿಗೆ, ಚೋಟುಗೆ. ಎರಡು ಗೇಮ್ ಆಡ್ಸಿರ, ಒಂದು ಗೇಮಲ್ಲಿ ಪ್ರೈಸ್ ಸಿಕ್ತು. ಅದು ನಾಳೆ ಕೊಡ್ತಾರೆ ಅವನಿಗೆ ಪ್ರೈಸ್. ನಾಳೆನೂ ಫಂಕ್ಷನ್ ಎಲ್ಲ ಇತ್ತು, ಡ್ಯಾನ್ಸ್ ಎಲ್ಲ ಕಾಣ್ಕ. ಮಧ್ಯಾಹ್ನ ಸ್ಟಾರ್ಟ್ ಏನೋ, ಆದರೆ ಹೋಯ್ತು ಕಾಣ್ಕೆ ಅಂತ ಅಂದೇಳಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ಮುಂದಿನ ವೀಡಿಯೋ ಜೊತೆ ಮತ್ತೆ ಸಿಗ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.